ನಿನ್ನ ಹೆಸರೇನಮ್ಮಿ? ನಮಸ್ತೆ ಎಲ್ಲ ಸರ್ವಂ ಇದಂ ಏಕಂ ಯೂಟ್ಯೂಬ್ ಚಾನಲ್ ಹಾಗೂ E S T Ekam Sarvam Tatvam YouTube channel ವೀಕ್ಷಕರಿಗೆ ನಮಸ್ಕಾರ. ಆ, ಇವತ್ತು ನವೆಂಬರ್ ಒಂದು ಅಂದರೆ ಕರ್ನಾಟಕ ರಾಜ್ಯೋತ್ಸವ ದಿನ. ಆ, ನಾವು ಈಗ- ಈಗ ನಮ್ಮ ಹ್ಯಾಶ್ಟ್ಯಾಗ್ ನಮ್ಮ ಓಣಿ ಸೀರೀಸ್ಗೆ ಸ್ವಾಗತ. ಆ, ನಾವೀಗ ಬಿ ಗಣೇಕಲ್ ಅನ್ನೋ ಒಂದು ವಿಲೇಜಲ್ಲಿದ್ದೀವಿ. ಬನ್ನಿ ಕೇಳೋಣ ಜನರು ಏನಂತಾರೆ ಕರ್ನಾಟಕದ ಬಗ್ಗೆ, ಆ ಕನ್ನಡ ಭಾಷೆ ಬಗ್ಗೆ, ಅಭಿಮಾನದ ಬಗ್ಗೆ, ಆ, ಕನ್ನಡದ ಇಂಪಾರ್ಟೆನ್ಸ್ ಬಗ್ಗೆ ಏನೇನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಬೀರಣ್ಣ ಅಂತೇಳಿ.
ಹಾಂ, ಪಂಜಾಬ್.
ನಮ್ಮದು ಪಂಜಾನ.
ಹಾಂ
ನಾವು ಕಿರಾಣಿ ಶಾಪ್ ವರ್ಕ್ ಮಾಡ್ತಿರ್ತೇವೆ.
ಹಾಂ, ಕನ್ನಡ ಕನ್ನಡದ ಬಗ್ಗೆ.
ಹೇಳು, ಕನ್ನಡ ಬಗ್ಗೆ ಹೇಳು ಬೀರಣ್ಣ.
ಕನ್ನಡ ಬಗ್ಗೆ, ಕನ್ನಡ ಯೂಟ್ಯೂಬ್ ಚಾನಲ್ಗೆ ಕೇಳೋಕೆ ಭಾಳ ಇಂಟ್ರೆಸ್ಟ್ ಬರ್ತದೆ.
ಹಾಂ,
ಯಾವುದೇ ಪ್ರತಿಯೊಂದು ನಾವು ಕನ್ನಡ ಭಾಷೆಯಲ್ಲಿ ಮಾತಾಡಬೇಕು.
ಮಾತಾಡ್ಬೇಕು. ಹಾಂ ಹಾಂ,
ಹಾಂ, ಅಭಿಮಾನ.
ಕನ್ನಡ ಅಂದ್ರೆ ಅಭಿಮಾನ,
ನಮ್ಮ ಕನ್ನಡ ಅಂದ್ರೆ ದೊಡ್ಡ ಅಭಿಮಾನ ಅದು.
ಮಾತೃಭಾಷೆ.
ಬೇರೆ ಮಾತೃಭಾಷೆ ಬೇರೆ. ಕನ್ನಡ ಅಂತಂದ್ರೆ ಮತ್ತೆಲ್ಲ ನಮ್ಗೆ ಬೇರೆ ಭಾಷೆ ಏನು ಬರಲ್ಲ ಬರಲ್ಲ.
ಅದೇ ನಿಮ್ ಕನ್ನಡ ಬಿಟ್ಟು ಬೇರೆ ಭಾಷೆ ಯಾವ್ದಾದ್ರು ಬರ್ತದೆ? ಬರಂಗಿಲ್ಲ. ಅಂದ್ರೆ ಕನ್ನಡದಾಗ ಏನಾದ್ರು ಒಂದು ಸ್ಫೂರ್ತಿದಾಯಕ ಪ್ರೇರಣಾದಾಯಕ ಮಾತುಗಳು ಏನಾದ್ರು ನಿಮ್ಮ ಕಡೆಯಿಂದ ನಮ್ಮ ಯೂಟ್ಯೂಬ್ ಚಾನಲ್?
ನಮಗೆ ಅಂಥದ್ದೇನು ಮಾತಾಡೋಕೆ ಬರಲ್ಲ ಅಷ್ಟೊಂದು.
ಹ್ಮ್, ಗಾದೆ ಮಾತು ಕನ್ನಡದಾಗ ಯಾವ್ದಾದ್ರು ಯಾವ್ದೋ ಒಂದು.
ಗಾದೆ ಮತ್ತು ನಮ್ಗೆ ನಾವು ಇದು ಇದು
ಈಗ ಏನೋ ನಾನು ಹೇಳ್ತೀನಿ, ಕಾಯಕವೇ ಕೈಲಾಸ, ಇದು ಒಂದು ಸ್ಫೂರ್ತಿದಾಯಕ ಮಾತು.
ಕನ್ನಡ ಅಂದ್ರೆ ಮತ್ತೆ ತಾಯಿ, ನಮ್ಮ ನಾಡ ತಾಯಿ ಸಂಬಂಧ ಅಂದ್ರೆ ಹೇಳು ಯಾವನ.
ನಿಮ್ಗೆ ಏನಾದ್ರು ಒಂದು ಹೇಳ್ಬೋದಲ್ಲ?
ಮತ್ತು
ಕನ್ನಡ ಅಂಬಿಗ ಅಂದ್ರೆ ನಮ್ಗೆ ತಾಯಿ ಸರಿ ಸಮಾನ, ನಮ್ಗೆ ಕನ್ನಡನೇ ಸ್ವಾಭಿಮಾನ ಅಂತ ಹೇಳ್ಬೇಕು.
ನೀವೇ ನೀವೇ ಹೇಳ್ತೀರಿ. ನಿಮ್ಮ ಹೆಸರು? ಅಲಿ ಸಾಬ್. ಪಾಸ್ ಮಾಡಿ, ಪಾಸ್ ಮಾಡಿ. ಅಣ್ಣ, ಈಗ ನಮ್ಮ ಯೂಟ್ಯೂಬ್ ಚಾನಲ್ದಾಗೆ ಬೇರೆ ರಾಜ್ಯದವರು ನೋಡ್ಬೋದು, ಬೇರೆ ಭಾಷಾ ಮಾತಾಡೋರು ನೋಡ್ಬೋದು. ಈಗ ಅವರು ಕರ್ನಾಟಕಕ್ಕೆ ಬರ್ಬೇಕಂದ್ರೆ ಯಾವ ರೀಸನ್ನು?
ಬಾ ದಳವ, ನೀನು ಬಾ. ಒಳ್ಳೆ ಒಳ್ಳೆ ಪುಣ್ಯಕ್ಷೇತ್ರಗಳು ಇದಾವೆ,
ದೇವಸ್ಥಾನಗಳು, ಒಳ್ಳೊಳ್ಳೆ ದೇವಸ್ಥಾನಗಳು.
ಹಾ
ಬಂದು ಬಂದು ನೋಡ್ಬೋದು ಅವ್ರು. ಏನು ಒಳ್ಳೆ ಕ್ಷೇತ್ರಗಳು, ಧರ್ಮಸ್ಥಳ ಐತಿ,
ಹಾ,
ಧರ್ಮಸ್ಥಳ ಅದ, ಮಂಜುನಾಥ
ವಿಜಯನಗರ ಐತಿ,
ವಿಜಯನಗರ. ಹಾ
ಅದ, ವಿಜಯನಗರ ಸಾಮ್ರಾಜ್ಯ ಅದ, ಮತ್ತೆಲ್ಲ ಪ್ರತಿಯೊಂದು ದೇವಸ್ಥಾನ, ದೊಡ್ಡ ದೊಡ್ಡ ದೇವಸ್ಥಾನಗಳು ಅವ ನಮ್ಮಲ್ಲಿ.
ದೇವಸ್ಥಾನ ಒಳ್ಳೆ ಮಂತ್ರಾಲಯ ಅಂತೂ ಆಂಧ್ರ ತೆಲಂಗಾಣದಾಗ ಐತಿ ಬಿಡು. ನಮ್ಮ ಕರ್ನಾಟಕದಾಗ ಒಳ್ಳೆ ಶೃಂಗೇರಿ ಶಾರದಾಂಬ ಐತವ, ಮತ್ತು ಮೈಸೂರು ಅರಮನೆ ಐತಿ, ಚಾಮುಂಡೇಶ್ವರಿ ದೇವಸ್ಥಾನ ಇದಾವೆ.
ಹಾ
ಎಲ್ಲ ಕನ್ನಡ ಅಂಬಕ್ಕೆ ನಮಗೆಲ್ಲ ಮಾತೃ ತಾಯಿ ಇದ್ದಂಗೆ ಕನ್ನಡ.
ಹಾ ಆ ಇವಾಗ ನೀವು ಪ್ರೆಸೆಂಟ್ ಆಗಿ ನೋಡ್ತಿರ್ಬೋದು ಟಿವಿಯಾಗ ಬೆಂಗಳೂರಲ್ಲಿ ಕನ್ನಡ ಮಾತಾಡೋ ಜನ ಕಡಿಮೆ ಆಗ್ತಿದ್ದಾರೆ, ಕಡಿಮೆ ಆಗ್ತಿದ್ದಾರೆ.
ಕಡಿಮೆ ಆಗ್ತದೆ ಮತ್ತು ಇಂಗ್ಲೀಷ್.
ಕನ್ನಡ ಭಾಷೆ ಸ್ವಲ್ಪ ಕಲಿಯಲು ಹಿಂದೇಟ್ ಹಾಕ್ತಿದ್ದಾರೆ. ಅವರಿಗೆ ನೀವು ಏನು ಸಂದೇಶ ಕೊಡ್ಬೋದು ಕರ್ನಾಟಕ ರಾಜ್ಯೋತ್ಸವ ದಿನದಂದು?
ಅಲ್ರಿ, ಮಾ ಈಗ ಮಾತೃಭಾಷೆ ಒಂದು ಸ್ವಲ್ಪ ಸ್ಪೀಚ್ ಹೇಳಿದ್ರೆ ಎಜುಕೇಷನ್ದಲ್ಲಿ ಕನ್ನಡ ಉಳಿತದ.
ಅಂದ್ರೆ ಕರ್ನಾಟಕದಲ್ಲಿ ಇದ್ಮ್ಯಾಗೆ ಕನಿಷ್ಠ ಒಂದು ಸ್ವಲ್ಪ ಬೇಸಿಕ್ ಅನ್ನೋದು ಹಾ ಮಾತಾಡ್ಬೇಕಂತ ನಿಮ್ಮ ಒಪಿನಿಯನ್?
ಮತ್ತು ಅದನ್ನ ಬರೀ ಇಂಗ್ಲೀಷ್ ತೊಗೊಂಡು ಫಿಫ್ಟಿ ಪರ್ಸೆಂಟನ ಇರ್ಬೇಕು ನಮ್ಗೆ ಕನ್ನಡ.
ಹೌದು.
ಹಾಂ, ಫುಲ್. ಹಾಂ ಸರ್ ನಮಸ್ತೆ ಸರ್.
ನಮಸ್ಕಾರ, ನಮ್ಮ ಹೆಸರು ರಮೇಶ್ ಅಂತ.
ಹಾಂ ಸರ್, ನಿಮ್ಮ ಹೆಸರು? ಹಾಂ, ರಮೇಶ್ ಸರ್. ಇವತ್ತು ನಿಮ್ಗೆ ಗೊತ್ತಿರೋ ಹಾಗೆ ನವೆಂಬರ್ ಒಂದು ಕರ್ನಾಟಕ ರಾಜ್ಯೋತ್ಸವ ದಿನ.
ಜೋರಾಗಿ ಹೇಳು ರಮೇಶ್.
ಹೌದು.
ಆ, ಕನ್ನಡ ಅಭಿಮಾನದ ಬಗ್ಗೆ ನಿಮ್ದು ಒಂದೆರಡು ಮಾತು.
ಕನ್ನಡ ಏನಿಲ್ಲ, ಕರ್ನಾಟಕದಲ್ಲಿ ಹಲವಾರು ಸಾಹಿತಿಗಳು ಹುಟ್ಟಿದ್ದಾರೆ, ಕವಿಗಳು ಹುಟ್ಟಿದ್ದಾರೆ, ಅರ್ಥ ಆಯ್ತಾ?
ಹಾಂ
ನಮ್ಮ ಕರ್ನಾಟಕದಲ್ಲಿ ಹಲವಾರು ಶೈಕ್ಷಣಿಕ ಸ್ಥಳಗಳಿದ್ದಾವೆ.
ಹಾಂ
ನಮ್ಮ ಭಾಗಕ್ಕೆ ಬಂದರೆ ಹೈದ್ರಾಬಾದ್ ಕಲ್ಯಾಣ ಕರ್ನಾಟಕ ಪ್ರದೇಶ ಅಂದರೆ ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ ಬಂದರೆ ನಾವು ಹಂಪಿ ನೋಡ್ಬೋದು, ಹೊಸಪೇಟೆ ನೋಡ್ಬೋದು, ತುಂಗಭದ್ರಾ ಡ್ಯಾಮ್ ನೋಡ್ಬೋದು, ಮತ್ತು ಈ ಕಡೆ ಕೂಡಲ ಸಂಗಮ ನೋಡ್ಬೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ
ಮತ್ತು ನಮ್ಮ ಭಾಗದಲ್ಲಿ ಬಂದರೆ ಮಂತ್ರಾಲಯ, ಶಕ್ತಿನಗರ, ಇದೆಲ್ಲ ನಮ್ಮ ಕರ್ನಾಟಕದಲ್ಲಿ ಇದು ನಮ್ಮ ಹೆಮ್ಮೆ.
ಹಾಂ ಹಾಂ
ಅದು ಇನ್ನೊಂದು ಏನಪ್ಪ ಅಂದರೆ ನಮ್ಮ ರಾಯಚೂರು ಭಾಗದಿಂದ ಮೊದಲು ಕರ್ನಾಟಕ ಕರೆಂಟ್ ಉತ್ಪಾದನೆ ಆಗಿದ್ದು ನಮ್ಮ ರಾಯಚೂರು ಜಿಲ್ಲೆಯಿಂದ, ಶಕ್ತಿನಗರದಿಂದ ಬೆಂಗಳೂರಿಗೆ ಸಪ್ಲೈ ಆಗಿರೋದು ಅದು ಫಸ್ಟ್ ನಮ್ಮ ಅದು ನಮ್ಮ ಹೆಮ್ಮೆ ರಾಯಚೂರಲ್ಲಿ.
ಹಾಂ ಶಕ್ತಿನಗರ್ ಶಕ್ತಿನಗರ. ಹಾಂ ಹಾಂ ಸರ್. ಹಾಂ ಹಾಂ ಸರ್. ಸರ್, ಮತ್ತೆ ಕನ್ನಡದಲ್ಲಿ ಒಂದೆರಡು ಸ್ಫೂರ್ತಿದಾಯಕ ಮಾತುಗಳು, ಕಾಯಕವೇ ಕೈಲಾಸ, ನೀವು ಆ ಥರದ್ದು ಏನಾದ್ರು ನೆನಪಿದ್ರೆ, ನಿಮಗೆ ಭಾಳ ಇಷ್ಟವಾಗಿರೋ ಲೈನ್ ಇದೆ ಕನ್ನಡದಲ್ಲಿ?
ಹ್ಞೂ ಸಿರಿಗನ್ನಡಂ ಗೆಲ್ಗೆ ಗೆಲ್ಲಿ ಬಾಳ್ಗೆ.
ಸಿರಿಗನ್ನಡಂ ಗೆಲ್ಲಿ ಸಿರಿಗನ್ನಡಂ ಬಾಳ್ಗೆ. Okay, thank you. ನಮಸ್ತೆ. ಇವರು ಶಿವಣ್ಣ, ಗ- ಗಣಕಲ್ನ ಗೂಗಲ್ ಅಂತಾನೆ ಹೇಳ್ಬೋದು. ಎಲ್ಲ ಸ್ವಲ್ಪ ಗೊತ್ತಿರೋ ಮನುಷ್ಯ, ಊರಾಗೆಲ್ಲ ಸ್ವಲ್ಪ ಜಾಸ್ತಿ ಇನ್ಫಾರ್ಮೇಶನ್. ಅಣ್ಣ, ಇವತ್ತು ನಿಮ್ಗೆ ಗೊತ್ತಿರೋ ಹಾಗೆ ನವೆಂಬರ್ ಒಂದು ಕರ್ನಾಟಕ ರಾಜ್ಯೋತ್ಸವ.
ಹೌದು.
ಕನ್ನಡದ ಬಗ್ಗೆ ನಿಮ್ದು ಒಂದು ಎರಡು ಮಾತುಗಳು ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ.
ಕನ್ನಡದ ಬಗ್ಗೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ನಮ್ಮ ಮೈಸೂರು ಪ್ರಾಂತ್ಯ ಅಂತೇಳಿ ಒಂದು ಪ್ರಾಂತ್ಯ ರಚನೆ ಆಯಿತು. ಅದು ಕನ್ನಡ ಬ ಕನ್ನಡ ಪ್ರಾಂತ್ಯದಂದರೆ ಹಲವಾರು ಪ್ರಾಂತ್ಯಗಳು ಸೇರಿ ಒಂದು ಕನ್ನಡ ಅಂತ ಒಂದು ಕನ್ನಡ ಪ್ರಾಂತ್ಯ ಮಾಡಿದರು. ಆಮೇಲೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಕರ್ನಾಟಕ ಅಂತೇಳಿ ಮರು ನಾಮಕರಣ ಮಾಡಿದರು ಮರು ನಾಮಕರಣ ಮಾಡಿದರು. ಆದ್ದರಿಂದ ನಮ್ಮ ಈ ನವಂಬರ್ ಒಂದರಂದು ಕರ್ನ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡುತ್ತೇವೆ. ಮತ್ತು ಈ ಈ ಕನ್ನಡ ಹೋರಾಟದಲ್ಲಿ ಭಾಳಷ್ಟು ಜನ ಚಳುವಳಿಯನ್ನು ಮಾಡಿ ಈ ಒಂದು ಕನ್ನಡದ ಬಗ್ಗೆ ಅನೇಕ ಪ್ರಶಸ್ತಿಗಳಿವೆ. ಅಂದರೆ ಅನೇಕ ಕವಿಗಳಿದ್ದಾರೆ, ಮತ್ತು ಹಲವಾರು ಕುವೆಂಪು ಕುವೆಂಪು ಆಗಿರ್ಬೋದು, the Ra Bendre ಆಗಿರ್ಬೋದು, ಇನ್ನು ಹಲವಾರು ಎಂಟು ಜ್ಞಾನಪೀಠ ಪ್ರಶಸ್ತಿ ಬಂದವ ನಮ್ಮ.
ಕುವೆಂಪು ಆಗಿರ್ಬೋದು, the Ra Bendre ಬಂದಿದ್ದಾವ.
ಆ ರೀತಿ ನಮ್ಮ ಕನ್ನಡ ಬಗ್ಗೆ ಎಲ್ಲ ಆದಷ್ಟು ನಮ್ಮ ಕನ್ನಡದಲ್ಲಿ ಕನ್ನಡ ಭಾಷೆನೇ ಹೆಚ್ಚಾಗಿ ಮಾತಾಡಬೇಕು ಹೆಚ್ಚಾಗಿ ಮಾತಾಡಬೇಕು.
ಮಾತಾ ಹೆಚ್ಚಾಗಿ ಮಾತಾಡೋಣ.
ಅದರಿಂದ
ಈಗ ಬೇರೆ ಬೆಂಗಳೂರೆಲ್ಲ ನೋಡಿರ್ಬೋದು, ಬೇರೆ ಭಾಷಿಕರು ಸ್ವಲ್ಪ ಜಾಸ್ತಿ ಆಗಿದ್ದಾರೆ, ಕನ್ನಡ ಮಾತಾಡೋದು ಸ್ವಲ್ಪ ಕಡಿಮೆ ಆಗ್ತಿದೆ.
ಹೌದು, ಜಾಸ್ತಿ ಜಾಸ್ತಿ ಆಗ್ಯಾರ. ನಾವೆಲ್ಲ ಸ್ವಲ್ಪ
ಇವಾಗ ನೀವು ಅದನ್ನ ಸ್ವಲ್ಪ ಏನ್ ಒಪಿನಿಯನ್ ಕೊಡ್ತೀರಾ ಅದ್ರ ಬಗ್ಗೆ?
ಅದೇ ನಾವೀಗ ಕನ್ನಡ ಅಲ್ಲಿ ಬೆಂಗಳೂರಲ್ಲಿ ಬೇರೆ ಬೇರೆ ರಾಜ್ಯದವರು ವಲಸೆ ಬಂದಿದ್ದಾರೆ.
ಬರ್ತಿದ್ದಾರೆ. ಹಾ ಹಾ
ವಲಸೆ ಬಂದಾಗ ನಾವೆಲ್ರಿಗೂ ಅವರಿಗೆ ಸ್ವಲ್ಪ ಕನ್ನಡ ಅರಿವು ಮೂಡಿಸ್ಬೇಕು. ಅಂದರೆ ಅಂದರೆ ಮಿನಿಮಮ್ ಬೇಸಿಕ್ ಬೇಸಿಕ್ ಕಲಿಬೇಕು ಬೇಸಿಕ್ ಕಲಿಬೇಕಂತೇಳಿ ನಾವೆಲ್ಲರೂ ಕರ್ನಾಟಕ ಜನತೆ ಎಲ್ಲರೂ, ನಾನು ಅಷ್ಟೇ ಅಂತಲ್ಲ, ಎಲ್ಲರೂ ಸ್ವಲ್ಪ ಸಪೋರ್ಟ್ ಮಾಡಿ ಕನ್ನಡವನ್ನು ಬೆಳೆಸೋಣ, ಕನ್ನಡವನ್ನು ಉಳಿಸೋಣ.
ಮಿನಿಮಮ್ ಬೇಸಿಕ್ ಅಂತೂ ಕಲಿಬೇಕಂತ. ಆ, ಕರ್ನಾಟಕದಲ್ಲಿ ಯಾವ್ದಾದ್ರು ಸ್ಫೂರ್ತಿದಾಯಕ ಮಾತುಗಳು ನಿಮಗೆ ಲೈಫಲ್ಲಿ ಬಹಳ ಇಷ್ಟವಾಗಿರೋದು ಇರ್ತೈತಲ್ಲ, ಆ ತರ ಏನಾದ್ರು ಮಾತು?
ಕನ್ನಡ ಸ್ಫೂರ್ತಿದಾಯಕ ಅಂದ್ರೆ ನಮ್ಮ ವಿಜಯನಗರ ಸಾಮ್ರಾಜ್ಯ ಮತ್ತು ನಮ್ಮ ಇದು ಹಂಪಿಯಲ್ಲಿ ಹಂಪಿಯಲ್ಲಿ ಅಲ್ಲಿ ಅಲ್ಲಿ ಅನೇಕ ಶಿಲಾಶಾಸನಗಳಿದಾವೆ.
ಹಾ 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 ಹಂಪಿಯಲ್ಲಿ.
ಅದರಂತೆ ನಮ್ಮ ಬಿ ಗಣಕಲ್ಲೂ ಕೂಡ ನಮ್ಮ ಇಲ್ಲಿ ಗುಡಿಯಲ್ಲಿ ಅನೇಕ ಶಾಸನಗಳದಾವೆ.
ಹಾ ಹಾ ಹಾ
ಮತ್ತು ಇಲ್ಲಿ ಸುರಪುರ ಅಂತೇಳಿ ನಾಡ ದೊರೆಗಳು, ಅಲ್ಲಿನೂ ಅನೇಕ ಶಾಸನ.
ಹಾ ಹಾ
ಅಂದರೆ ಕನ್ನಡ ಬಗ್ಗೆ ಎಲ್ಲ ಕನ್ನಡ ಕವಿಗಳು ಇದ್ದಾರೆ. ಹನ್ನೆರಡು ಹಲವು ಅನ್ಯ ಹಲವಾರು ಅದಾವ. ಅವೆಲ್ಲ ನಾವು ಬ ಜನರಿಗೆ ಮೂಡಿಸ್ಬೇಕು, ಅರಿವು ಮೂಡಿಸ್ಬೇಕು, ಅರಿವು ಮೂಡಿಸ್ಬೇಕು.
ಮೂಡಿಸ್ಬೇಕು, ಅರಿವು ಮೂಡಿಸ್ಬೇಕು.
ಅವಾಗ ನಮ್ಮ ಕನ್ನಡದ ಬಗ್ಗೆ ಎಲ್ಲ ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಪ್ರಚಾರ ಮಾಡ್ಬೇಕಂತೇಳಿ.
ಓಕೆ, ನಿಮಗೆ ಕನ್ನಡದಲ್ಲಿರೋ ಹೀರೋ
ಕನ್ನಡದಲ್ಲಿ ಹೀರೋ ಅಂದರೆ ನಮಗೆ ಕಿಚ್ಚ ಸುದೀಪ್.
ಇಷ್ಟವಾದ ಹೀರೋ?
ಕಿಚ್ಚ ಸುದೀಪ್, ಹಾಂ, ಕಿಚ್ಚ ಕಿಚ್ಚ ಸುದೀಪ್.
ಕಿಚ್ಚ ಸುದೀಪ್ ಅವ್ರ ಫ್ಯಾನಾ? ಓಕೆ, ಇಷ್ಟವಾದ ಫಿಲಿಮು?
ಕಿಚ್ಚ ಕಿಚ್ಚ ಸುದೀಪ್ ಅಂದರೆ ನಮಗಿದು ಸ್ವಾತಿ ಮುತ್ತು, ಸ್ವಾತಿ ಮುತ್ತು ಇಷ್ಟ.
ಸ್ವಾತಿ ಮುತ್ತು. ಓಕೆ ಫ್ರೆಂಡ್ಸ್. ಅಪ್ಪಿ, ಕನ್ನಡ ನಾಡಗೀತೆಯನ್ನು ಬರೆದವರು ಯಾರು? ಕರ್ನಾಟಕ ನಾಡಗೀತೆ ನೀ ಹೇಳು. ನೀ ಇಲ್ಲಿ ಬಂದೆ ಹೇಳಿ, ಈ ಕಡೆ ಬಾ. ಹಾ,
ಕುವೆಂಪು.
ಕುವೆಂಪು. ಓಕೆ, ಕರ್ನಾಟಕಕ್ಕೆ ಕನ್ನಡ ಭಾಷೆಗೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿ ಬಂದಿವೆ? ಎಂಟು. ಗುಡ್. ಈಗ ಹಂಪಿ ಯಾವ ಜಿಲ್ಲೆದಾಗ ಬರ್ತೈತಿ? ಹಾ,
ರಂಜ ಕರ್ನಾಟಕ
ಹ್ಮ್ ಜಿಲ್ಲೆ. ವೀಕ್ಷಕರೇ, ನಾವು ಈಗ ಇರೋದು ಆ, ವಿದ್ಯಾಭಾರತಿ ಶಾಲೆಯಲ್ಲಿ. ಆ, ಇಲ್ಲಿನ ವಿದ್ಯಾರ್ಥಿಗಳಿದ್ದಾರೆ. ಹಾ ಅಪ್ಪಿ, ಆ, ಕನ್ನಡ ವರ್ಣಮಾಲೆಯಲ್ಲಿರೋ ಎಷ್ಟು ಅಕ್ಷರಗಳಿವೆ?
ನಲವತ್ತೊಂಬತ್ತು.
ವಾವ್. ಮತ್ತೆ ಆ, ನಮ್ಮ ನಾಡಗೀತೆಯನ್ನು ಬರೆದವ್ರು ಯಾರು?
ಕುವೆಂಪು.
ಕುವೆಂಪು. ಓಕೆ, ಒಂದು ಐದು ಕವಿಗಳ ಹೆಸರು ಹೇಳ್ರಿ.
ಕುವೆಂಪು, Da Ra Bendre, Girish Karnad, Masti Venkatesh Iyengar, Masti Venkatesh Iyengar,
ಹಾ, ಇನ್ನ ಒಂದು.
Chandrashekhar Kambar.
ಹಾ, ಗುಡ್. ಹಾ, ಮತ್ತೇನಪ್ಪ? ಹಾ, ಕರ್ನಾಟಕದ ರಾಜ್ಯ ಪ್ರಾಣಿ ಯಾವುದು?
ಆನೆ. ಆನೆ.
ಪಕ್ಷಿ?
ನೀಲಕಂಠ.
ಹ್ಮ್ ಹೌದಪ್ಪ. ಈಗ ಕರ್ನಾಟಕದ ರಾಜ್ಯ ಪರವಾಗಿ ಇಂಡಿಯನ್ ಪ್ರೀಮಿಯರ್ ಲೀಗಲ್ಲಿ ನಮ್ದು ಒಂದು ಟೀಮ್ ಐತೆ. ಆ ಟೀಮ್ ಹೆಸರು?
R C B.
ಆ, ಹೌದು. ಆ, ಅಪ್ಪಿ, ಈ ಹಳ್ಳಿ ಹೆಸರು?
ಬೀಗಣಕಲ್.
ತಾಲೂಕು ಯಾವ್ದಿದು?
ದೇವದುರ್ಗ.
ಜಿಲ್ಲೆದಾಗ ಬರ್ತೈತಿ?
ರಾಯಚೂರು ಜಿಲ್ಲೆ. ರಾಯಚೂರು.
ರಾಯಚೂರು ಜಿಲ್ಲೆ. ಈಗ ರಾಯಚೂರು ಜಿಲ್ಲೆದಾಗ ಪ್ರವಾಸಿ ಸ್ಥಾನಗಳು ಯಾವ್ಯಾವ ಚಲೋ ಚಲೋ?
ಅದು ವಿದ್ಯುತ್, ರಾಯಚೂರು ವಿದ್ಯುತ್ ವಿದ್ಯುತ್.
ಹಾ, ಶಕ್ತಿನಗರ ವಿದ್ಯುತ್ ಪ್ರೊಡಕ್ಷನ್. ಮತ್ತೆ ಯಾವ ನೋಡೋಕ್ ಪ್ಲೇಸ್ ಇದೆ?
ಹಟ್ಟಿ ಹಟ್ಟಿ ಚಿನ್ನದ ಗಣಿ.
ನೋಡೋಕ್ ಹಾಂ, ಹಟ್ಟಿ ಹಟ್ಟಿ ಒಳ್ಳೆ ಪ್ಲೇಸ್, ಚಿನ್ನದ ಗಣಿ. Good good bro.
Maski.
ಹಾ, ಮಸ್ಕಿ ಮಸ್ಕಿ ಮಲ್ಲಯ್ಯ.
ಮಸ್ಕಿ
ಹಾ, ಮಸ್ಕಿ ಮಲ್ಲಯ್ಯ.
ಅಲ್ಲ, ಮತ್ತೆ ಶಾಸನ ಬರ್ದಾರಲ್ರಿ.
ಹಾ, ಶಾಸನ. ಹ್ಮ್ ಆ, ಮತ್ತೆ ಮಸ್ಕಿಯಲ್ಲಿರೋದು ಅಶೋಕನ ಶಾಸನ.
ಅಶೋಕನ ಶಾಸನ.
ಹ್ಮ್ ಈಗ ಆಯ್ತು, ಈಗ ಒಬ್ಬೊಬ್ರು ಕೇಳ್ಕೊಂಬರ್ತೀನಿ. ನಿನ್ ಫೇವ್ರೇಟ್ ಹೀರೋ ಯಾರು?
ಪುನೀತ್ ರಾಜ್ಕುಮಾರ್.
ನಿಂದ?
ಪುನೀತ್ ರಾಜ್ಕುಮಾರ್.
ನಿಂದ?
ಕಿಚ್ಚ ಸುದೀಪ್.
ನಿಮ್ದ?
ಪುನೀತ್ ರಾಜ್ಕುಮಾರ್.
ಹಾ, ಒಂದು ಯಾವ ಫಿಲಿಮ್ ಇಷ್ಟ?
ನನಗೆ ಸಿಂಹಾದ್ರಿ ಸಿಂಹ.
ಹಾ ಹಾ, ನಿನಗಪ್ಪಿ?
ವೀರಮದಕರಿ.
ನಿನಗೆ?
ಯಾವ್ದೋ ಒಂದು ಫಿಲಿಮ್?
ವಿನಯ ವಿಧೇಯ ರಾಮ.
ವಿನಯ ವಿಧೇಯ ರಾಮ, ತೆಲುಗು, ಗುಡ್. ಹಾ, ನೀನು?
ಸಿಂಹಾದ್ರಿ ಸಿಂಹ.
ಸಿಂಹಾದ್ರಿಯ ಸಿಂಹ. ಪಾಸ್. ಅಪ್ಪಿ, ಇತ್ತೀಚೆಗೆ ಕನ್ನಡದ ಒಂದು ಸಾಂಗ್ ಭಾಳ ಫೇಮಸ್ ಐತೆ ಟ್ರೆಂಡಿಂಗ್ದಾಗೆ, ಅದೇನೋ ನಿನಗೆ ಬರ್ತದಂತಲ್ಲ, ಒಂದು ಸ್ವಲ್ಪ ಹಾಡು.
ಹೂವಿನ ಪ್ರಾಣದಂತೆ, ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣವಂತೆ, ಚೇತನವಾಗದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಯಾರಿಗೂ ಕಾಣದಂತೆ, ಅಡಿದ ಸಾರಿನಲ್ಲಿ ಮೂಡಿದ ಪ್ರಾಣವಂತೆ, ಆಗದಂತೆ ಮತ್ತೆ ನೀ ಬಂದ ಮೇಲೆ ಐ ಮಾತೇನು?
ಆ, ಆ,
ಜೈ ಕರ್ನಾಟಕ ಮಾತೆ.
ಕರ್ನಾಟಕ ಮಾತೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ.
ಕನ್ನಡ ಮಾತನಾಡಿ, ಕನ್ನಡ ಉಳಿಸಿ, ಕನ್ನಡ ಉಳಿಸಿ.
ಕನ್ನಡ ಮಾತಾಡಿ, ಕನ್ನಡ ಬೆಳೆಸಿ, ಕನ್ನಡನ ಉಳಿಸಿ.